ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ, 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 ಪಾಠಶಾಲಾ. ಓ, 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 ಓ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ ಅವನೂನು ಅನ್ನದಾತಾನೆ. ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ. ಎಲ್ಲರೂ ಒಂದೇ ಇಲ್ಲಿ, ಮೇಲೂ ಕೀಳಿಲ್ಲ. ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ ಗುರುವು. ತಾಯಿಗೂ ಪಾಠ ಹೇಳಿದ ಗುರುವೇ ಅರಿವು. ಎಲ್ಲ ದಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮದು, ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು. ಪಾಠಶಾಲಾ, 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 ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ತಲೆಬಾಗಿ ನಿಂತಿದ್ದಿಲ್ಲಿ, ಬದುಕುವ ರೀತಿ ಕಲಿತಿದ್ದಿಲ್ಲಿ. ಶಿಕ್ಷಣ ಶಿಕ್ಷೆ ಅಲ್ಲ, ನಮ ಕಾಯುವ ರಕ್ಷೆ. ಪುಸ್ತಕ ಹಿಡಿದ ಕೈ ಸರಿದಾರಿಯ ನಕ್ಷೆ. ತಂದೆ ತಾಯಿ ದುಡಿಮೆ ನಮ್ಮ ಬೆಳವಣಿಗೆ, ತಿದ್ದೋ ಗುರುವಿನ ತಾಳ್ಮೆ ನಮ್ಮ ಬರವಣಿಗೆ. ಓದಿಸುವವರಿಗೆ ಮಾತ್ರ ಸಿರಿತನ ಬಡತನ ಎಲ್ಲ, ಓದೋ ಮನಗಳಿಗೆ ಯಾವುದು ಇಲ್ಲ. ಪದವಿ ಅಂಕೆ ಇದ್ದರೆ ನೀ ಗೆದ್ದ ಹಾಗಲ್ಲ, ವಿನಯ ಮೌಲ್ಯ ಎಂದಿಗೂ ಸೋಲುವುದಿಲ್ಲ. ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ, ಪಾಠಶಾಲಾ, ಪಾಠಶಾಲಾ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ, ಪಾಠಶಾಲಾ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಮನೆಯಲ್ಲೇ ನಿರ್ಮಾಣವಾಯಿತು ಹಸಿರು ಲೋಕ. ಮುನ್ನೂರಕ್ಕೂ ಹೆಚ್ಚು ಗಿಡಗಳನ್ನ ಬೆಳೆಸಿದ ಶಿಕ್ಷಕಿ, ನಿರುಪಯುಕ್ತ ವಸ್ತುಗಳಿಂದ ಮನೆ ಸೌಂದರ್ಯ ಹೆಚ್ಚಿಸಿದ ಟೀಚರ್. ಶಿಕ್ಷಕರು ಅಂದ್ರೆ ಶಾಲೆಯಲ್ಲಿ ಬರೀ ಪಾಠ ಹೇಳೋದಲ್ಲ, ಬದಲಾಗಿ ಮಕ್ಕಳನ್ನ ಉತ್ತಮ ಪ್ರಜೆಗಳನ್ನಾಗಿ ಮಾಡೋದು. ಕೊರೋನಾ ಸಂಕಷ್ಟದ ಸಮಯದಲ್ಲಿ ಶಿಕ್ಷಕಿಯೊಬ್ಬರು ಪರಿಸರ ಕಾಳಜಿ ಮೆರೆದು ಮನೆಯನ್ನೇ ಹಸಿರೀಕರಣಕ್ಕೆ ಸಾಕ್ಷಿಯಾಗಿದ್ದಾರೆ. ಕಸದಿಂದ ರಸ ಎಂಬಂತೆ ಮನೆಗೆ ತಂದ ನಿರುಪಯುಕ್ತ ವಸ್ತುಗಳಿಗೆ ಬಣ್ಣದೋಕುಳಿ ಹಚ್ಚಿ ಪ್ರಾಕೃತಿಕ ಸೌಂದರ್ಯವನ್ನ ಹೆಚ್ಚಿಸಿದ್ದಾರೆ.
ಮನೆಯಲ್ಲೇ ನಿರ್ಮಾಣವಾಯಿತು ಹಸಿರು ಲೋಕ. ಮುನ್ನೂರಕ್ಕೂ ಹೆಚ್ಚು ಗಿಡಗಳನ್ನು ಬೆಳೆದ ಶಿಕ್ಷಕಿ. ಮನೆಯ ಮಂತ್ರಾಲಯ ಮನಸ್ಸೇ ದೇವಾಲಯ ಅನ್ನೋ ಮಾತಿದೆ. ಪರಿಶುದ್ಧ ಮನಸ್ಸಿನಿಂದ ಮನೆಯನ್ನೇ ಹಸಿರೀಕರಣಗೊಳಿಸಿದ್ದಾರೆ ಇಲ್ಲೊಬ್ಬ ಶಿಕ್ಷಕರು. ಅಂದಹಾಗೆ ಇವರ ಹೆಸರು ಪ್ರೇಮಾವತಿ ಅಂತ. ಗೃಹ ಬಳಕೆಗೆ ಮನೆಗೆ ತಂದ ಪ್ಲಾಸ್ಟಿಕ್ ಬಾಟಲ್, ಕ್ಯಾನ್ಗಳು ಹಾಗೂ ಇನ್ನಿತರೆ ವಸ್ತುಗಳನ್ನ ಬಿಸಾಕದೆ ಅವುಗಳಿಗೆ ಆಕರ್ಷಕ ಬಣ್ಣ ಹಚ್ಚಿ ವಿವಿಧ ಗಿಡಗಳನ್ನ ಬೆಳೆಸಿದ್ದಾರೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ವೀಳ್ಯದೆಲೆ, ತುಳಸಿ, ಅಮೃತಬಳ್ಳಿ, ದೊಡ್ಡಪತ್ರೆ, ಪುದೀನ, ತರಹೇವಾರಿ ಹೂವಿನ ಗಿಡಗಳ ಜೊತೆಗೆ ಮನೆ ಸೌಂದರ್ಯ ಹೆಚ್ಚಿಸುವ ಆಕರ್ಷಕ ಗಿಡಗಳನ್ನು ಮನೆಯಲ್ಲಿ ಬೆಳೆಸಿದ್ದಾರೆ.
ವೃತ್ತಿಯಲ್ಲಿ ಶಿಕ್ಷಕಿ ಆದ್ರೂ ಕೂಡ ಪ್ರವೃತ್ತಿಯಲ್ಲಿ ನಾನು ಪರಿಸರ ಪ್ರೇಮಿ. ಹಾಗಾಗಿ ನಾನು ಈ ಲಾಕ್ಡೌನ್ ಆದಾಗಿಂದ ಆ ಒಂದು ವೇಳೆಯನ್ನ ಇದಕ್ಕೆ ಸದುಪಯೋಗ ಪಡಿಸ್ಕೋತಾ ಇದ್ದೀನಿ. ಮನೆಯಲ್ಲಿ ಏನು ವೇಸ್ಟ್ ಆಯಿಲ್ ಕ್ಯಾನ್ಸು ಮತ್ತೆ ಲೋಟಗಳು, ವಾಟರ್ ಬಾಟಲ್ಸು ಏನೇನಿತ್ತು ಅವುಗಳನ್ನೆಲ್ಲ ಬಳಸ್ಕೊಂಡು ಏನು ಇವುಗಳಲ್ಲೆಲ್ಲ ನಾನು ಗಿಡ ಬೆಳೆಸ್ಬೋದಲ್ಲ ಅಂದ್ಬಿಟ್ಟು ಆ, ತುಂಬಾ ವಿವಿಧ ರೀತಿಯಾದಂತಹ ಔಷಧಿ ಗಿಡಗಳಾಗಿರ್ಬೋದು, ಹಣ್ಣಿನ ಗಿಡಗಳಾಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ಇವುಗಳನ್ನೆಲ್ಲ ಆ, ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋಕೆ ನನಗೆ ಈ ಒಂದು ಲಾಕ್ಡೌನ್ ಅವಕಾಶ ಆಯ್ತು.
ಇವರು ಇದು ಇನಿಷಿಯೇಟಿವ್ ತಗೊಂಡಾಗ ಈ ಥರ ಪ್ಲಾಸ್ಟಿಕ್ಕಿಂದ ಆಗಲಿ ಅಥವಾ ವೇಸ್ಟಿಂದ ಆಗಲಿ ಮಾಡಬೇಕು ಅಂತ ಹೇಳಿದಾಗ ಅವ್ರಿಗೆ ನಮ್ಮ ಕೈಯಲ್ಲಿ ಎಷ್ಟು ಹೆಲ್ಪ್ ಆಗುತ್ತೋ ಅದು ಮಾಡಿ ಅವ್ರಿಗೆ ಪೇಂಟ್ ಎಲ್ಲ ಮಾಡಿ, ಅವರು ಜಾಸ್ತಿ ಆರ್ಟಿಸ್ಟಿಕ್ಕು ಇದ್ದಾರೆ. ಸೊ ಅವರು ಈ ಥರ ವೇಸ್ಟಿಂದ ಎಲ್ಲ ಕಟ್ ಮಾಡಿ ಎಲ್ಲ ಪೇಂಟ್ ಎಲ್ಲ ಮಾಡುವಾಗ ಅವ್ರ ಜೊತೆ ನಾವು ಮನೆಯವರೆಲ್ಲ ಅವ್ರಿಗೆ ಹೆಲ್ಪ್ ಮಾಡಿ.
ಯಾವುದಾದ್ರೂ ಶುಭ ಸಮಾರಂಭವಿದ್ರೆ ಜನಾಕರ್ಷಣೆಗಾಗಿ ಹೂವಿನ ಗಿಡಗಳ ಪಾಟ್ಗಳನ್ನು ತಂದು ಅಲಂಕರಿಸ್ತಾರೆ. ಆದರೆ ನಿತ್ಯ ಹರಿದ್ವರ್ಣದ ಹಾಗೆ ಮನೆಯಲ್ಲಿ ಮುನ್ನೂರಕ್ಕೂ ಹೆಚ್ಚು ಗಿಡಗಳನ್ನು ಬೆಳೆಸಿ ಸುಂದರ ವಾತಾವರಣ ನಿರ್ಮಾಣ ಮಾಡಿದ್ದಾರೆ ಇವರು. ಅದರಲ್ಲೂ ಕೊರೋನಾ ಸಮಯದಲ್ಲಿ ಮನೆಯ ಹಸಿರೀಕರಣಗೊಳಿಸಲು ಹೆಚ್ಚು ಸಮಯ ಸಿಕ್ಕಿದ್ದರಿಂದ ಮನೆಯಲ್ಲಿ ಹಸಿರೋದ್ಭವಗೊಳಿಸಲು ಸಹಕಾರಿಯಾಗಿದೆ. ಇನ್ನು ಇವರ ಕಾರ್ಯ ಇತರರಿಗೂ ಮಾದರಿಯಾಗ್ತಿದೆ.
ಇವ್ರು ಮಾಡ್ತಾ ಇರೋದನ್ನ ನೋಡಿದ್ರೆ ಯಾವುದೊಂದೇ ವಸ್ತುಗಳನ್ನ ವೇಸ್ಟ್ ಮಾಡೋದೇ ಇಲ್ಲ. ಒಂದು ತರಕಾರಿ ಇರ್ಬೋದು, ಹಣ್ಣಿನ ಸಿಪ್ಪೆ ಇರ್ಬೋದು, ಯಾವುದೇ ಇರ್ಬೋದು, ಅದರಿಂದ ಯಾವ ರೀತಿ ಉಪಯೋಗ ಮಾಡ್ಕೊಬಹುದು ಅನ್ನೋದನ್ನ ಮಾಡ್ತಾ ಇರ್ತಾರೆ ಯಾವಾಗ್ಲೂ. ಅದನ್ನ ನಮ್ಮನ್ನ ನೋ ನಾವು ನೋಡಿದಾಗ ನಮ್ಗೆ ಅನ್ನಿಸ್ತೈತೆ, ನಾವು ಸಹ ಈ ತರ ಬೆಳೆಸ್ಕೊಳ್ಬಹುದು.
ಪರಿಸರ ಕಾಳಜಿ ಕುರಿತು ಅಲ್ಲಲ್ಲಿ ಬುರುಡೆ ಬಿಡೋರೇ ಜಾಸ್ತಿ. ಇದರ ಮಧ್ಯೆ ಮಾತು ಕಮ್ಮಿ ಕೃತಿ ಜಾಸ್ತಿ ಅನ್ನೋ ಹಾಗೆ ಶಿಕ್ಷಕಿ ಪ್ರೇಮಾವತಿ ಕಾರ್ಯ ಸಮಾಜಕ್ಕೆ ಮಾದರಿಯಾಗಿದೆ. Mallappa M Shriram, Power T V, Chikkaballapur.